ಹೆಸರನ್ನಾಗಲಿ, ಗೆರೆಯನ್ನಾಗಲಿ, ಬರೆಯುವುದಿಲ್ಲ.
ಹೆಸರನ್ನಾಗಲಿ, ಗೆರೆಯನ್ನಾಗಲಿ ಬರೆಯುವುದಿಲ್ಲ.
ನಿಲಯದಲ್ಲಿ ವಿದ್ಯುತ್ ನಿಲುಗಡೆ ಆದಾಗ ವಿದ್ಯುತ್ ತಂತಿಗಳನ್ನು ಮುಟ್ಟದೆ
ನಿಲಯದಲ್ಲಿ ವಿದ್ಯುತ್ ನಿಲುಗಡೆ ಆದಾಗ ವಿದ್ಯುತ್ ತಂತಿಗಳನ್ನು ಮುಟ್ಟದೆ ಅವನ್ನು ಸರಿಪಡಿಸುತ್ತೇವೆ.
ಅವನ್ನು ಸರಿಪಡಿಸುತ್ತೇವೆ. ರಾತ್ರಿ 7 ಗಂಟೆಯ ನಂತರ ವಿದ್ಯಾರ್ಥಿಯು ಹೊರಗಡೆ ಹೋಗುವುದಿಲ್ಲ.
ರಾತ್ರಿ 7 ಗಂಟೆಯ ನಂತರ ವಿದ್ಯಾರ್ಥಿಯು ಹೊರಗಡೆ ಹೋಗುವುದಿಲ್ಲ.
ಶಾಲೆಯಲ್ಲಿ ಹೇಳಿದ ದಿನನಿತ್ಯದ ಅಭ್ಯಾಸವನ್ನು ಹಾಗೂ ಮನೆಗೆಲಸವನ್ನು ಇದೇ ದಿವಸ ಮಾಡಿ ತೋರಿಸುತ್ತೇವೆ.
ಶಾಲೆಯಲ್ಲಿ ಹೇಳಿದ ದಿನನಿತ್ಯದ ಅಭ್ಯಾಸವನ್ನು ಹಾಗೂ ಮನೆಗೆಲಸವನ್ನು ಇದೇ ದಿವಸ ಮಾಡಿ ತೋರಿಸುತ್ತೇವೆ.
ಸಿನಿಮಾ ಹಾಗೂ ಟಿವಿ ಕಾರ್ಯಕ್ರಮ ನೋಡಲು
ಸಿನಿಮಾ ಹಾಗೂ ಟಿವಿ ಕಾರ್ಯಕ್ರಮ ನೋಡಲು ಹೊರಗೆ ಹೋಗುವುದಿಲ್ಲ.
ಹೊರಗೆ ಹೋಗುವುದಿಲ್ಲ. ವಿದ್ಯಾರ್ಥಿಯು ತನ್ನ ಪ್ರತಿ
ವಿದ್ಯಾರ್ಥಿಯು ತನ್ನ ಪ್ರತಿ
ಪರೀಕ್ಷೆಯಲ್ಲಿ 100ಕ್ಕೆ 100ರಷ್ಟು
ಪರೀಕ್ಷೆಯಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಗಳಿಸುತ್ತೇವೆ.
ಫಲಿತಾಂಶವನ್ನು ಗಳಿಸುತ್ತೇವೆ. ನಿಲಯದಲ್ಲಿ ವಿದ್ಯಾರ್ಥಿಯನ್ನು ಹೊರತುಪಡಿಸಿ
ನಿಲಯದಲ್ಲಿ ವಿದ್ಯಾರ್ಥಿಯನ್ನು ಹೊರತುಪಡಿಸಿ ಬೇರೆಯವರಿಗೆ ಗೆಳೆಯರು, ಇತರರು ಇವರನ್ನು ನಮ್ಮ ರೂಮುಗಳಲ್ಲಿ ಸೇರಿಸಿಕೊಳ್ಳುವುದಿಲ್ಲ.
ಬೇರೆಯವರಿಗೆ ಗೆಳೆಯರು, ಇತರರು ಇವರನ್ನು ನಮ್ಮ ರೂಮುಗಳಲ್ಲಿ ಸೇರಿಸಿಕೊಳ್ಳುವುದಿಲ್ಲ. ವಿದ್ಯಾರ್ಥಿ ನಿಲಯಕ್ಕೆ ಯಾವುದೇ ರೀತಿಯ ಧಕ್ಕೆ ತರುವಂತಹ ಕೆಲಸವನ್ನು ಮಾಡಿದ್ದು ಕಂಡು ಬಂದಲ್ಲಿ ಯಾವ ವಿಚಾರಣೆ ಇಲ್ಲದೆ ನಾವು ವಿದ್ಯಾರ್ಥಿ ನಿಲಯದಿಂದ
ವಿದ್ಯಾರ್ಥಿ ನಿಲಯಕ್ಕೆ ಯಾವುದೇ ರೀತಿಯ ಧಕ್ಕೆ ತರುವಂತಹ ಕೆಲಸವನ್ನು ಮಾಡಿದ್ದು ಕಂಡು ಬಂದಲ್ಲಿ ಯಾವ ವಿಚಾರಣೆ ಇಲ್ಲದೆ ನಾವು ವಿದ್ಯಾರ್ಥಿ ನಿಲಯದಿಂದ ವಜಾ ಆಗುತ್ತೇವೆ.
ವಜಾ ಆಗುತ್ತೇವೆ.